शाम रोज कीजिए योग, निकट ना आएगा आपके कोई रोग।
ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ. ಬಾಡದ ಹೂವಿನ ಮಾಲೆ ಆಡಿಸು ಪಾದದ ಮೇಲೆ. ಪ್ರೇಮಮಯ ನಿನಗೆ ಜಯ, ಪ್ರೇಮಮಯ ನಿನಗೆ ಜಯ. ನನ್ನೀ ಜೀವನ ನಿನ್ನಲ್ಲಿ ತನ್ಮಯ, ಬಾಳಿನ ಹಾದಿಯ ಬೆಳಗಯ್ಯ. ನನ್ನೀ ಜೀವನ ನಿನ್ನಲ್ಲಿ ತನ್ಮಯ, ಬಾಳಿನ ಹಾದಿಯ ಬೆಳಗಯ್ಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ.
ನೀವು ಸರಿ ಅಪ್ಪಿ ಅಕ್ಕ, ನೀವು ಸರಿ.
ಕೇವಲ ಎರಡು ಅಕ್ಷರವಲ್ಲ. ಕುಗ್ಗಿ ಹೋದ ದೇಹಕ್ಕೆ ಶಕ್ತಿ ತುಂಬುವುದು ಯೋಗ, ತಿಳಿಸುವುದು ಯೋಗ. ಯೋಗ ಎಂದರೆ ಕೇವಲ ಕಲಿತವರಿಗಲ್ಲ. ಯೋಗ ಎಂದರೆ ಸೇರ್ಪಡೆ. ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಶಕ್ತಿಯ ಜೊತೆಗೆ ಸೌಂದರ್ಯವನ್ನು ನೀಡುವುದು ಯೋಗ.
ಯೋಗ ಎಂದರೆ ಬೆಳಕು. ಅದನ್ನು ನಾವು ಒಮ್ಮೆ ಜೀವನದಲ್ಲಿ ರೂಢಿಸಿಕೊಂಡರೆ ಅದು ಎಂದಿಗೂ ನಮ್ಮನ್ನು ಕತ್ತಲಿನಲ್ಲಿ ಕೊರಗಲು ಬಿಡುವುದಿಲ್ಲ. ಯೋಗ ಎಂದರೆ ಮನಸ್ಸು ಮತ್ತು ದೇಹವನ್ನು ಸೇರ್ಪಡೆ ಮಾಡುವ ಒಂದು ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ಇಂದು ವಿಶ್ವದ ಅನೇಕ ದೇಶಗಳು ಯೋಗ ದಿನವನ್ನು ಆಚರಿಸುತ್ತವೆ. ಆದರೆ ಇಡೀ ವಿಶ್ವಕ್ಕೆ ಮೊದಲು ಯೋಗವನ್ನು ಪರಿಚಯಿಸಿದ ದೇಶ ನಮ್ಮ ದೇಶ ಭಾರತ.
ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ. ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ. ದೇಹವಿದು ದೇವ ಕೊಡುಗೆ ಕೆಡಿಸಿಕೊಳ್ಳಲಾರೆವು. ದೇಹವಿದು ದೇವ ಕೊಡುಗೆ ಕೆಡಿಸಿಕೊಳ್ಳಲಾರೆವು. ಸೃಷ್ಟಿ ಕ್ರಿಯೆಗೆ ಹೊಂದಿಕೊಳ್ಳದೆ ಬದುಕು ನಡೆಸಲಾರೆವು. ಸೃಷ್ಟಿ ಕ್ರಿಯೆಗೆ ಹೊಂದಿಕೊಳ್ಳದೆ.
ಬದುಕು ನಡೆಸಲಾರೆ. ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ.
ಕೆಳಗೆ ಸರ್ಟಿಫಿಕೇಟ್ ಹಿಡ್ಕೊಲಿ.
खोज बताए राम से चल के राम सिया। हरि अनंत हरि कथा।
And I know this is too much late and you are not able to listen my. So today we are celebrating the International Yoga Day, and the thing is, main thing, rituals, what says, a Lord Shiva started the practicing of yoga and he used to teach the Mata Parvati. Do you agree this? Do you know about this? You know only the thing is what book says. Patanjali Muni has brought the yoga to us, right? So several years back, our rishis and all, they are practicing the yoga, and because of that only they were that much strong. And let me say you one more thing. Many of you have the one more concept. What is that concept means? Yoga means only doing the asanas. Yes?
ಯೋಗದಲ್ಲಿ ಅಂತಂದ್ರೆ ಅಗಾಧವಾದ ಶಕ್ತಿ ಇದೆ. ದೈಹಿಕ ಹಾಗೂ ಮಾನಸಿಕ ಎಲ್ಲ ರೋಗಗಳಿಗೆ ಸಮಾಧಾನ ಯೋಗದಲ್ಲಿದೆ. ಅದರ ಸಲುವಾಗಿ ಇವತ್ತಿನವರೆಗೂ ಯೋಗ ನಡ್ಕೊಂಡು ಬಂದಿದೆ. ಮುಂದೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ಎಷ್ಟು ದಿವಸ ಒಳಗೆ ಭೂಮಿ ಮೇಲೆ ಮುಂದುವರಿತಿದೆ, ಅಷ್ಟು ದಿವಸ ಯೋಗ ಪ್ರಾಣಾಯಾಮ ನಡೆದೇ ನಡೀತದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಶಕ್ತಿ ಯೋಗ ಪ್ರಾಣಾಯಾಮದಲ್ಲಿ ಇದೆ. ಇದನ್ನ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಅದರೊಳಗೆ ಮತ್ತೆ ಯೋಗ ಪ್ರಾಣಾಯಾಮದಲ್ಲಿ ನಮ್ಮದು ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಅದು ಯೋಗ ಪ್ರಾಣಾಯಾಮ ಕ್ಲಾಸ್ಗಳನ್ನು ಮಾಡಿ ನಂದೊಂದು ಸಂಕಲ್ಪ ಇತ್ತು, ಯೋಗ ಪ್ರಾಣಾಯಾಮ ಟೀಚರ್ ಆಗಿ ನನ್ನಿಂದ 4 ಮಂದಿ ಜೀವನ ಚಲೋ ಆಗಬೇಕು, ಆರೋಗ್ಯವಂತರಾಗಬೇಕಂತೇಳಿ ನನ್ನ ಸಂಕಲ್ಪ ಇತ್ತು. ಇವತ್ತು.
ಜೈನ್ ಸರ್ ಅವರೇ, ಆಡಳಿತ ಅಧಿಕಾರಿ ಆದಂಥ ಕಲ್ಲಣ್ಣ ಸರ್ ಅವರೇ, ಸುರೇಶ್ ಭಜಂತ್ರಿ ಸರ್ ಅವರೇ, ವೆಂಕಟೇಶ್ ಗುಡೇಪ್ಪನವ್ರ ಸರ್ ಅವರೇ, ಹಾಗೆ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಶಾಲೆಯ ಮುದ್ದಿನ ಮಕ್ಕಳೇ, ಮೊದಲನೇದಾಗಿ ಈ ಜಗತ್ತಿಗೆ ಭಾರತ ಏನಾದರೂ ಕೊಡುಗೆ ಕೊಟ್ಟಿದ್ರೆ ಅತಿ ದೊಡ್ಡ ಕೊಡುಗೆ ಒಂದು ಧಾರ್ಮಿಕತೆ. ನಾವು ಇಂಗ್ಲೀಷಲ್ಲಿ ಏನು ಸ್ಪಿರಿಚುವಾಲಿಟಿ ಹೇಳ್ತೀವಿ, ಸ್ಪಿರಿಚುವಾಲಿಟಿ. ಇನ್ನೊಂದು ಅತಿ ದೊಡ್ಡ ಕೊಡುಗೆ ಯೋಗ. ದುರದೃಷ್ಟವಶ ಯೋಗ ಸೆಂಟರ್ಸ್ಗಳು ಇಂಡಿಯಾಕ್ಕಿಂತ ಜಾಸ್ತಿ US ನಲ್ಲಿದೆ, ಯುರೋಪ್ನಲ್ಲಿದೆ. ನಮ್ಮ ಸಂಸ್ಕೃತಿ ನಮ್ದು ಅನ್ನೋದು ಏನಿದೆ ಅದೆಲ್ಲ ವೆಸ್ಟರ್ನೈಸ್ ಆಗಿದೆ. US ನಲ್ಲಿ ಯೋಗನ ಅಪ್ಕೊಂಡಿದ್ದಾರೆ, ಹೈಯೆಸ್ಟ್ ಸೆಂಟರ್ US ನಲ್ಲಿದ್ದಾವೆ, ಹೈಯೆಸ್ಟ್ ಯೋಗಿ ಗುರುಗಳು US ನಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಯೋಗ ವಾಪಸ್ ಫೇಸ್ಗೆ ಬರ್ತಾ ಇದೆ. ಅದಕ್ಕೆ UN ನಲ್ಲಿ ರೆಸೊಲ್ಯೂಷನ್ ಆಗಿದೆ, ವಾಪಸ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗ್ತದೆ. ಅಂಥದ್ರೊಳಗೆ ನಮ್ಮ ತನ ಉಳಿಸಲು ಪ್ರಯತ್ನ ಪಡುವಂತ ಇಂಥ ವಿದ್ಯಾ ಮುಳ್ಳೂರು ಮೇಡಮ್ ಅವರು, ಸುರೇಶ್ ಜೈನ್ ಸರ್ ಅವರಿಗೆ ಕೃತಜ್ಞತೆಗಳು. ನಮ್ಮತನ ನಮ್ದು ಅಂತ ಉಳಿಬೇಕು. ಇವತ್ತು ಹೆಂಗ ತಮಿಳ್ನಾಡಿನಲ್ಲಿ ಏನ್ ಇಡೀ ಜಗತ್, ಇಡೀ ನಮ್ಮ ಭಾರತ ದೇಶದಲ್ಲಿ ಅತಿ ನಮ್ತನ ಅಂತ ಯಾವ್ದಾದ್ರು ರಾಜ್ಯ ಉಳಿಸಿದ್ರೆ ಅದು ತಮಿಳ್ನಾಡು. ದ್ರಾವಿಡಂತನ ತಾವು ಅವ್ರು ಎಲ್ಲಿ US ಹೋದ್ರು ಪಂಚೆ ಹಾಕೊಂಡು ಹೋಗ್ತಾರೆ, ಅಮೆರಿಕಾಗೆ ಹೋದ್ರು ಪಂಚೆ ಹಾಕೊಂಡು ಹೋಗ್ತಾರೆ, ಎಲ್ಲಿ ಹೋದ್ರು ಪಂಚೆ ಹಾಕೊಂಡು ಹೋಗ್ತಾರೆ. ಆ ನಮ್ತನ ಅನ್ನೋದು ಅವ್ರಿಗೆ ದಟ್ಟವಾಗಿ ಉಳಿದಿದೆ. ಆದ್ರೆ ಅದ್ ನಮ್ಮತನ ಅನ್ನೋದು ಉಳಿಸ್ಕೋಬೇಕು. ನಮ್ಮ ದಿನ ಏನ್ ನಾವು ವ್ಯಾಯಾಮ ಮಾಡ್ತೀವಿ ಅದ್ರೊಳಗೆ ಯೋಗ ಕರಿಕ್ಯುಲಮ್ ಆಗಿ ಅಳವಡಿಸ್ಕೋಬೇಕು ಅಂತ ಹೇಳುತ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್.
ಕುಂದ್ರಿ, ಬೇಕಾದ ಕುಂದ್ರಿ, ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ, ಗ್ಯಾಸ್ ಎಸಿಡಿಟಿ ಆಗೋದಿಲ್ಲ, ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ವಜ್ರಾಸನದಲ್ಲಿ ಧ್ಯಾನ ಮುದ್ರಾ, ಧ್ಯಾನ ಮುದ್ರದಲ್ಲಿ ಕುಂದ್ರಿ. ಓಂಕಾರ, ಅಕಾರ ಉಕಾರ ಮಕಾರ ಕೂಡಿ ಓಂಕಾರ ಇದೆ. ಎರಡು ಸರ್ತಿ ಓಂಕಾರ ಹೇಳೋಣ. ಒಂದ್ ಸರ್ತಿ ನಾ ಹೇಳ್ತೀನಿ, ಆಮೇಲೆ ನಾ ಹೇಳ್ದಾಗ ನೀವು ಹೇಳಿ. ಆಳವಾದ ಉಸಿರು, ಕಣ್ಣು ಮುಚ್ಚ್ರಿ. ಮತ್ತೆ ಆಳವಾದ ಉಸಿರನ್ನು ತೆಗೆದುಕೊಂಡು ಎಲ್ಲರೂ ಒಟ್ಟಿಗೆ ಹೇಳ್ರಿ. ಗಾಯತ್ರಿ ಮಂತ್ರ ಪ್ರಾರ್ಥನೆಯೊಂದಿಗೆ ಇವತ್ತಿನ ಯೋಗ ಕ್ಲಾಸ್ ಚಾಲೂ ಮಾಡೋಣ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್
ಇನ್ನೊಬ್ಬ ಲೈವ್ ಕ್ಲಾಸ್ ಇನ್ನೊಬ್ಬ.
ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಓಂ ಶಾಂತಿ. ನಿಧಾನವಾಗಿ ಹಸ್ತಗಳನ್ನು ನೋಡುತ್ತಾ ಕಣ್ಣುಗಳನ್ನು ಬಿಡಿ. ಎರಡು ಕೈ ಮುಂದೆ, ಏನೋ ಆಸರಿಲ್ದಂಗೆ ಸಾವಕಾಶ ಎದ್ದು ನಿಂತು ಬಿಡಿ.